ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ಅಂಬರೀಶ್ ಗೊಂದಳಿ ಹಿಸ್ಟೊರಿಕಲ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಜಗತ್ತನ್ನೇ ಬೆಚ್ಚ ಬೀಳಿಸಿದ ಭಯಾನಕ ನಗರಗಳಲ್ಲಿ ಕುಲಧಾರ ಕೂಡ ಒಂದು. ಈಗಾಗಲೇ ಭಾಗ 1ರಲ್ಲಿ ಕುಲಧಾರದ ಪ್ರಸಿದ್ಧತೆ, ಕುಲಧಾರದ ವೈಭವ, ಕುಲಧಾರರ ರಾಜಕೀಯ ವ್ಯವಸ್ಥೆ ಹಾಗೂ ಕುಲಧಾರವನ್ನು ಆಳುತ್ತಿದ್ದ ರಾಜನ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಕುಲಧಾರ ಅಂತ್ಯ ಕಾಣಲು ಮುಖ್ಯವಾದಂತಹ ಕಾರಣಗಳೇನು, ಅದರ ಅವನತಿ ಹೇಗೆ ಆಯಿತು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾದ್ರೆ ಬನ್ನಿ, ತಡಮಾಡದೆ ವಿಡಿಯೋವನ್ನು ಮುಂದುವರೆಸೋಣ. ಕುಲಧಾರ ರಾಜಸ್ಥಾನದ ಥಾರ್ ಮರುಭೂಮಿಯ ನಡುವೆ ಇರುವ ಒಂದು ಗ್ರಾಮ. ಇದು ಜೈಸಲ್ಮೇರ್ ನಗರದಿಂದ ಕೇವಲ 17 ಕಿಲೋಮೀಟರ್ ದೂರದಲ್ಲಿದೆ. ಇದು ಕೇವಲ ಒಂದು ತ್ಯಜಿಸಲ್ಪಟ್ಟ ಹಳ್ಳಿಯಲ್ಲ, ಭಾರತದ ಇತಿಹಾಸದಲ್ಲಿ ಒಂದು ಅತಿದೊಡ್ಡ ಮತ್ತು ಬಗೆಹರಿಯದ ನಿಗೂಢತೆಗಳಲ್ಲಿ ಒಂದಾಗಿದೆ. ಇದರ ಕಥೆಯು ಕೇವಲ ದಂತಕಥೆಯಲ್ಲದೆ ಒಂದು ಕಾಲದ ಗೌರವ, ಪ್ರತಿರೋಧ ಮತ್ತು ಸಾಮೂಹಿಕ ತ್ಯಾಗದ ಸಂಕೇತವಾಗಿದೆ. ಸಮೃದ್ಧಿಯ ಉತ್ತುಂಗ, ಪಾಲಿವಾಲ್ ಬ್ರಾಹ್ಮಣರ ವೈಭವ. ಕುಲಧಾರ ಗ್ರಾಮವನ್ನು ಸುಮಾರು 13ನೇ ಶತಮಾನದಲ್ಲಿ ಪಾಲಿವಾಲ್ ಬ್ರಾಹ್ಮಣರು ಸ್ಥಾಪಿಸಿದರು. ಈ ಪಾಲಿವಾಲರು ವಾಸ್ತವವಾಗಿ ರಾಜಸ್ಥಾನದ ಪಾಲಿ ಪ್ರದೇಶದಿಂದ ಜೈಸಲ್ಮೇರ್ ಕಡೆಗೆ ವಲಸೆ ಬಂದವರು. ಮರುಭೂಮಿಯ ಕಠಿಣ ಪರಿಸ್ಥಿತಿಯಲ್ಲೂ ಅವರು ಅಸಾಮಾನ್ಯ ಬುದ್ಧಿಶಕ್ತಿ ಮತ್ತು ಕೃಷಿ ಜ್ಞಾನದಿಂದಾಗಿ ಈ ಪ್ರದೇಶದಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನು ಸೃಷ್ಟಿಸಿದರು. ನವೀನ ಕೃಷಿ ಪದ್ಧತಿ. ಪಾಲಿವಾಲರು ಖಾರಿನ್ ಎಂಬ ಒಂದು ವಿಶೇಷವಾದ ಮಳೆ ನೀರು ಸಂಗ್ರಹಣಾ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದರು. ಮಳೆಯ ನೀರನ್ನು ಹಳ್ಳಿಗಳ ಸುತ್ತಲಿನ ಮಣ್ಣಿನ ಒಡ್ಡುಗಳಲ್ಲಿ ಸಂಗ್ರಹಿಸಿ ಮಣ್ಣಿನ ಕೆಳಗೆ ಇಂಗಿಸಿ ಆ ತೇವಾಂಶದಿಂದ ಅವರು ಉತ್ತಮ ಬೆಳೆ ತೆಗೆಯುತ್ತಿದ್ದರು. ಆರ್ಥಿಕ ಶಕ್ತಿ. ಈ ಕೃಷಿ ಸಾಮರ್ಥ್ಯ ಮತ್ತು ವ್ಯಾಪಾರ ಚಾತುರ್ಯದಿಂದಾಗಿ ಕುಲಧಾರವು ಸುಮಾರು 84 ಹಳ್ಳಿಗಳ ಸಮೂಹದಲ್ಲಿ ಅತ್ಯಂತ ಶ್ರೀಮಂತ ಮತ್ತು ಪ್ರಬಲ ಗ್ರಾಮವಾಗಿತ್ತು. ಗ್ರಾಮದಲ್ಲಿ ದೊಡ್ಡ ಮನೆಗಳು, ದೇವಾಲಯಗಳು, ಅಗಲವಾದ ರಸ್ತೆಗಳು ಮತ್ತು ಸುಸಜ್ಜಿತವಾದ ಬಾವಿಗಳಿದ್ದವು. ಕುಲಧಾರ ಗ್ರಾಮದಲ್ಲಿಯೇ ಸುಮಾರು 5,000ಕ್ಕೂ ಹೆಚ್ಚು ಪಾಲಿವಾಲ್ ಕುಟುಂಬಗಳು ನೆಲೆಸಿದ್ದವು ಎಂದು ಹೇಳಲಾಗುತ್ತದೆ.
ದುರಂತದ ತಿರುವು. ದಿವಾನ್ ಸಾಲಿಂ ಸಿಂಗ್ನ ದುರಾಸೆ. ಕುಲಧಾರದ ವೈಭವವು ಜೈಸಲ್ಮೇರ್ ಸಂಸ್ಥಾನದ ದಿವಾನ ಅಂದ್ರೆ ಪ್ರಧಾನಮಂತ್ರಿಯಾಗಿದ್ದ ಸಾಲಿಂ ಸಿಂಗ್ನ ಕಣ್ಣಿಗೆ ಬಿತ್ತು. ಇತಿಹಾಸದಲ್ಲಿ ಈತನು ಅತ್ಯಂತ ಕ್ರೂರಿ, ದುರಾಸೆ ಮತ್ತು ಶೋಷಕ ಆಡಳಿತಗಾರ ಎಂದು ಗುರುತಿಸಲ್ಪಡುತ್ತಾನೆ. ಪಾಲಿವಾಲ್ ಬ್ರಾಹ್ಮಣರ ಮೇಲೆ ಅಧಿಕ ತೆರಿಗೆ ವಿಧಿಸಿ ಅವರ ಸಂಪತ್ತನ್ನು ದೋಚಲು ಅವನು ಹೊಂಚು ಹಾಕಿದ್ದನು. ದಂತಕಥೆಯ ಮುಖ್ಯ ಘಟನೆ: ಕುಲಧಾರದ ಕನ್ಯೆ. ಒಂದು ದಿನ ಸಾಲಿಂ ಸಿಂಗ್ ಕುಲಧಾರದ ಮುಖ್ಯಸ್ಥನ ಅತಿ ಸುಂದರ ಮಗಳನ್ನು ನೋಡಿದನು. ಅವಳ ಸೌಂದರ್ಯಕ್ಕೆ ಮರುಳಾದ ಅವನು ಅವಳನ್ನು ಹೇಗಾದರೂ ಮಾಡಿ ವಶಪಡಿಸಿಕೊಳ್ಳಲು ನಿರ್ಧರಿಸಿದನು. ಭಯಾನಕ ಬೆದರಿಕೆ. ಸಾಲಿಂ ಸಿಂಗ್ ಗ್ರಾಮದ ಮುಖ್ಯಸ್ಥನಿಗೆ ತನ್ನ ಪ್ರಸ್ತಾಪವನ್ನು ಕಳುಹಿಸಿದನು ಮತ್ತು ಮರುದಿನ ಸೂರ್ಯಾಸ್ತದ ಮೊದಲು ಆ ಹುಡುಗಿಯನ್ನು ತನಗೆ ಒಪ್ಪಿಸದಿದ್ದರೆ ಅವನು ಇಡೀ ಹಳ್ಳಿಯ ಮೇಲೆ ಭಾರೀ ತೆರಿಗೆಯನ್ನು ವಿಧಿಸುವುದಾಗಿಯೂ ಮತ್ತು ಗ್ರಾಮಸ್ಥರಿಗೆ ಕಠಿಣ ಶಿಕ್ಷೆ ನೀಡುವುದಾಗಿಯೂ ಬೆದರಿಕೆ ಹಾಕಿದನು. ಗೌರವ ರಕ್ಷಣೆ. ಪಾಲಿವಾಲ್ ಬ್ರಾಹ್ಮಣರು ತಮ್ಮ ಧರ್ಮ, ಸಂಸ್ಕೃತಿ ಮತ್ತು ಗೌರವಕ್ಕೆ ಹೆಚ್ಚು ಮೌಲ್ಯ ನೀಡುತ್ತಿದ್ದರು. ಒಬ್ಬ ಹುಡುಗಿಯ ಮಾನ ಮತ್ತು ಇಡೀ ಸಮುದಾಯದ ಘನತೆಯನ್ನು ಉಳಿಸಿಕೊಳ್ಳಲು ಅವರು ಸಾಲಿಂ ಸಿಂಗ್ನ ದುಷ್ಟನತಿಗೆ ತಲೆಬಾಗದಿರಲು ನಿರ್ಧರಿಸಿದರು. ರಾತ್ರೋರಾತ್ರಿ ಸಾಮೂಹಿಕ ನಿರ್ಗಮನ ಮತ್ತು ಶಾಪ. ಸಂಜೆ ಗ್ರಾಮದ ಕೇಂದ್ರ ಚೌಪಾಲದಲ್ಲಿ ಪಾಲಿವಾಲ್ ಬ್ರಾಹ್ಮಣರ ಮುಖ್ಯಸ್ಥರು ಮತ್ತು 84 ಹಳ್ಳಿಗಳ ಪ್ರತಿನಿಧಿಗಳು ಒಂದು ತುರ್ತು ಸಭೆಯನ್ನು ನಡೆಸಿದರು. ಆ ಸಭೆಯಲ್ಲಿ ಚಾರಿತ್ರಿಕವಾದ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು. ಸಾಲಿಂ ಸಿಂಗ್ನ ದಬ್ಬಾಳಿಕೆಗೆ ಮಣಿಯುವ ಬದಲು ತಮ್ಮ ಪೂರ್ವಜರ ಭೂಮಿಯನ್ನು ತ್ಯಜಿಸುವುದು ಉತ್ತಮ ಎಂದು. ಮೌನ ನಿರ್ಧಾರ. ಒಂದೇ ರಾತ್ರಿಯಲ್ಲಿ ಕುಲಧಾರ ಸೇರಿದಂತೆ 84 ಪಾಲಿವಾಲ್ ಹಳ್ಳಿಗಳ ಸುಮಾರು 5,000ಕ್ಕೂ ಹೆಚ್ಚು ಕುಟುಂಬಗಳು ತಮ್ಮ ಅತ್ಯಗತ್ಯ ವಸ್ತುಗಳನ್ನು ಮಾತ್ರ ತೆಗೆದುಕೊಂಡು ಮೌನವಾಗಿ ಹೊರಟರು. ಈ ನಿರ್ಗಮನ ಎಷ್ಟು ಶಾಂತವಾಗಿತ್ತು ಎಂದರೆ ಸಾಲಿಂ ಸಿಂಗ್ಗೆ ಅಥವಾ ಜೈಸಲ್ಮೇರ್ನ ಸೈನಿಕರಿಗೆ ಇದರ ಸುಳಿವು ಸಹ ಸಿಗಲಿಲ್ಲ. ನಿಗೂಢ ಶಾಪ. ಹೊರಡುವ ಮೊದಲು ಪಾಲಿವಾಲ್ ಬ್ರಾಹ್ಮಣರು ಕುಲಧಾರದ ಭೂಮಿಗೆ ಒಂದು ಭಯಾನಕ ಶಾಪವನ್ನು ನೀಡಿದರು ಎಂದು ಹೇಳಲಾಗುತ್ತದೆ. ಯಾರೇ ಇಲ್ಲಿ ವಾಸಿಸಲು ಪ್ರಯತ್ನಿಸಿದರೂ ಅಥವಾ ಹೊಸದಾಗಿ ನೆಲೆಸಲು ಬಂದರೂ ಅವರು ಸ್ಥಿರವಾಗಿರಲು ಸಾಧ್ಯವಿಲ್ಲ ಹಾಗೂ ದುರದೃಷ್ಟವನ್ನು ಅನುಭವಿಸುತ್ತಾರೆ. ಈ ಗ್ರಾಮವು ಶಾಶ್ವತವಾಗಿ ಜನರಹಿತ ಮತ್ತು ನಾಶದ ಸ್ಥಿತಿಯಲ್ಲಿ ಇರಲಿ ಎಂದು ಶಾಪವಿತ್ತರು.
ಪ್ರೇತಬಾಧೆ ಮತ್ತು ಇಂದಿನ ನಿಗೂಢತೆ. ಈ ಶಾಪದ ಪರಿಣಾಮವಾಗಿಯೇ ಇಂದಿಗೂ ಕುಲಧಾರಕ್ಕೆ ಭೂತಗ್ರಾಮ ಅಂದರೆ ಹ್ಯಾಂಟೆಡ್ ವಿಲೇಜ್ ಎಂಬ ಕುಖ್ಯಾತಿ ಇದೆ. ಸೂರ್ಯಾಸ್ತದ ನಂತರ ಇಲ್ಲಿ ಯಾರೂ ಉಳಿದುಕೊಳ್ಳಲು ಅನುಮತಿಯಿಲ್ಲ. ಅಧಿಸಾಮಾನ್ಯ ಅನುಭವಗಳು. ಕುಲಧಾರಕ್ಕೆ ಭೇಟಿ ನೀಡಿದ ಪ್ರವಾಸಿಗರು ಮತ್ತು ವಿಶೇಷವಾಗಿ ರಾತ್ರಿಯಲ್ಲಿ ಉಳಿಯಲು ಧೈರ್ಯ ಮಾಡಿದ ಕೆಲವರು ಇಲ್ಲಿ ವಿಚಿತ್ರವಾದ ಅನುಭವಗಳನ್ನು ವರದಿ ಮಾಡಿದ್ದಾರೆ. ಕೇಳಿಬರುವ ಧ್ವನಿಗಳು, ಮನೆಯೊಳಗೆ ನಡೆದಾಡುವ ಸದ್ದು, ಯಾರೋ ಮಾತನಾಡುತ್ತಿರುವ ಗುಸುಗುಸು ಅಥವಾ ಮಕ್ಕಳ ಅಳುವು ಮತ್ತು ನಗಿನ ಶಬ್ದಗಳು, ಕಾಣದ ನೆರಳುಗಳು, ಒಳಗೆ ಹೋದ ನಂತರ ಯಾರೋ ತಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಎಂಬ ಅನುಭವ ಅಥವಾ ಒಡೆದ ಗೋಡೆಗಳ ಮೇಲೆ ಮಾನವ ನೆರಳುಗಳು ಹಾದು ಹೋಗುವುದು. ತಾಪಮಾನ ಬದಲಾವಣೆ. ಮರುಭೂಮಿಯ ವಿಪರೀತ ಬಿಸಿಲಿದ್ದರೂ ಸಹ ಕೆಲವು ಮನೆಗಳ ಒಳಗೆ ಇದ್ದಕ್ಕಿದ್ದಂತೆ ತಂಪಾದ ವಾತಾವರಣ ಉಂಟಾಗುವುದು. ರಾಜಸ್ಥಾನ ಸರ್ಕಾರವು ಈ ಗ್ರಾಮವನ್ನು ರಕ್ಷಿತ ಸ್ಮಾರಕ ಎಂದು ಘೋಷಿಸಿದ್ದರೂ ಇಂದಿಗೂ ಈ ಸ್ಥಳದಲ್ಲಿ ಒಂದು ವಿಚಿತ್ರವಾದ ಭಾರವಾದ ಮೌನ ಮತ್ತು ದುಃಖದ ವಾತಾವರಣ ಆವರಿಸಿದೆ. ಐತಿಹಾಸಿಕ ವಿಶ್ಲೇಷಣೆ. ಕೇವಲ ಶಾಪವೇ ಕಾರಣವೇ? ಇತಿಹಾಸಕಾರರು ಮತ್ತು ಭೂಗೋಳಶಾಸ್ತ್ರಜ್ಞರು ಈ ಸಾಮೂಹಿಕ ವಲಸೆಗೆ ಕೇವಲ ಸಾಲಿಂ ಸಿಂಗ್ನ ದಬ್ಬಾಳಿಕೆ ಅಥವಾ ಶಾಪವೇ ಕಾರಣವಾಗಿರಲಿಲ್ಲ ಎಂದು ವಾದಿಸುತ್ತಾರೆ. ಇತರ ಅಂಶಗಳು ನಿರ್ಣಾಯಕ ಪಾತ್ರ ವಹಿಸಬಹುದಾಗಿದೆ. ಜಲಸಂಪನ್ಮೂಲಗಳ ಕುಸಿತ. 19ನೇ ಶತಮಾನದ ಆರಂಭದಲ್ಲಿ ಮರುಭೂಮಿಯಲ್ಲಿ ಭೂಗರ್ಭ ನೀರಿನ ಮಟ್ಟವು ತೀವ್ರವಾಗಿ ಕುಸಿತಿರಬಹುದು. ಪಾಲಿವಾಲರ ಖಾರಿನ್ ತಂತ್ರಜ್ಞಾನವೂ ಕೂಡ ಕೈಕೊಟ್ಟಿರಬಹುದು. ನೀರಿನ ಕೊರತೆಯು ಸಮುದಾಯದ ಉಳಿವಿಗೆ ದೊಡ್ಡ ಬೆದರಿಕೆಯಾಗಿತ್ತು. ಆರ್ಥಿಕ ಒತ್ತಡ. ಸಾಲಿಂ ಸಿಂಗ್ನ ತೆರಿಗೆ ದಬ್ಬಾಳಿಕೆ ಮತ್ತು ಜೈಸಲ್ಮೇರ್ ಸಂಸ್ಥಾನದ ಆರ್ಥಿಕ ಅವನತಿಯಿಂದಾಗಿ ಬ್ರಾಹ್ಮಣರ ಮೇಲಿನ ತೆರಿಗೆ ಹೊರೆಯನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದೆ ಅವರು ವಲಸೆ ಹೋಗಿರಬಹುದು. ಭೂಕಂಪನ. ಆ ಕಾಲದಲ್ಲಿ ಈ ಪ್ರದೇಶದಲ್ಲಿ ಸಣ್ಣಪುಟ್ಟ ಭೂಕಂಪಗಳು ಸಂಭವಿಸುತ್ತಿದ್ದವು ಎಂಬ ಮಾಹಿತಿಗಳಿವೆ. ನಿರಂತರವಾದ ಭೂಕಂಪಗಳಿಂದಾಗಿ ಜನರು ತಮ್ಮ ಮನೆಗಳನ್ನು ತೊರೆಯುವ ನಿರ್ಧಾರ ತೆಗೆದುಕೊಂಡಿರಬಹುದು. ತೀರ್ಮಾನ. ಕುಲಧಾರದ ಕಥೆಯು ಕೇವಲ ಒಂದು ಅಂಶದ ಫಲಿತಾಂಶವಲ್ಲ. ಇದು ಸಾಲಿಂ ಸಿಂಗ್ನ ದಬ್ಬಾಳಿಕೆ, ಧಾರ್ಮಿಕ ಗೌರವವನ್ನು ಉಳಿಸಿಕೊಳ್ಳುವ ಹಂಬಲ, ಜಲಸಂಪನ್ಮೂಲಗಳ ಕುಸಿತ ಮತ್ತು ಪಾಲಿವಾಲ್ ಬ್ರಾಹ್ಮಣರ ಸಾಮೂಹಿಕ ಪ್ರತಿರೋಧದ ಪ್ರತೀಕ. ಕುಲಧಾರವು ಇಂದಿಗೂ ರಾಜಸ್ಥಾನದ ಪ್ರಮುಖ ಪ್ರವಾಸಿ ತಾಣವಾಗಿದ್ದು, ಇದು ಸಾವಿರಾರು ವರ್ಷಗಳ ಇತಿಹಾಸ ಮತ್ತು ಬಗೆಹರಿಯದ ರಹಸ್ಯಗಳನ್ನು ತನ್ನ ಮರುಭೂಮಿಯ ಮೌನದಲ್ಲಿ ಅಡಗಿಸಿಕೊಂಡಿದೆ.
ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಹಿಸ್ಟಾರಿಕಲ್ ವಿಡಿಯೋ ಬೇಕಾದರೆ ಇವತ್ತೇ ನಮ್ಮ ಚಾನೆಲ್ ಅಂಬರೀಶ್ ಗೊಂದಳಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.